ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವತ್ತಿನ ಹೊಸ ಬ್ಲಾಗ್ ಜೊತೆ ನಿಮ್ಗೆಲ್ಲರಿಗೂ ಸ್ವಾಗತ. ಹೌಸ್ ಕ್ವೀನ್ ಚಾನಲ್ ಹತ್ರ ಮೇನ್ ಸ್ವಾಗತ ರೀ ಎಲ್ಲರಿಗೂ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಇಷ್ಟ ಆದ್ರೆ ನನ್ನ ಚಾನಲ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತೇನೆ ರೀ. ಟೈಮ್ ನೋಡ್ಬೋದು ನೀವು, ಈಗ ಹತ್ತುವರೆಯಾಗಿ ಐದು ನಿಮಿಷ ಆಗೈತೆ ರೀ. ಈಗೆಲ್ಲ ಕೆಲಸದು ಎಲ್ಲ ಆಗೈತೆ ಮಾತ್ರ ರೀ. ಹುಡುಗರು ಸಾಲಿಗೆ ಹೋಗ್ಯಾವ್ರಿ. ಇನ್ನೊಂಚೂರು ಸ್ಟಿಚಿಂಗ್ ಇತ್ನದು ಐತ್ರಿ, ಅದನ್ನಷ್ಟು ಮುಗ್ಸಾಕಿದೇನೆ ರೀ. ಬ್ಯಾಕ್ ಸ್ಟಿಚಿಂಗ್ ಐತ್ರಿ, ಅದನ್ನ ಮಾಡ್ಬೇಕಂತಂದು ಇನ್ನು ಕುಂದ್ರಾಕಿದೆ ನೋಡ್ರಿ ಹೊಲ್ಯಾಕದು ರೀ. ಎಲ್ಲರಿಗೂ ನನ್ನ ವಿಡಿಯೋ ಅದು ಎಲ್ಲರಿಗೂ ಹೆಂಗೆ ಅನ್ಸತ್ತಾವ ಅನ್ನೋದು ಎಲ್ಲರೂ ತಿಳಿಸ್ರಿ. ಇಲ್ಲಿ ನೋಡ್ರಿ, ಈಗ ಮಧ್ಯಾಹ್ನ ಮಧ್ಯಾಹ್ನಕ್ಕಿಂತನೂ ಆಲ್ಮೋಸ್ಟ್ ಒಂದು ಹತ್ತುವರೆ ಹನ್ನೊಂದು ಆಗಿರ್ಬೇಕು ರೀ. ಎಲ್ಲ ಕೆಲಸ ಆಗಿತ್ತು ರೀ. ಹಿಂಗಾಗಿ ನೋಡ್ರಿ, ಇದೊಂದು ಶೋಕೇಶ್ ಅನ್ಬೋದು, ಇಲ್ಲಾರ ಕಬೋರ್ಡ್ ಅನ್ಬೋದು ರೀ. ಇದು ಕಿರಾಣ ಅಂಗಡಿ ಸಂತಿ ಇಡಾಕನ ಮಾಡಿದೇವ್ರಿ ನಾವು ಈ ಕಡೆ. ನಮಗೇನು ಇದನ್ನದಾವಲ್ಲ ಇಂಪಾರ್ಟೆನ್ಸ್ ಏನೇನು ಇರ್ತಾವಲ್ಲ ಕಿರಾಣ ಅಂಗಡಿ ಸಂತೆ ಅಂಗಡಿ, ಇಲ್ಲಾರ ಬುಕ್ಸು ಈಚೆ ಕಡೆ ಸೈಡ್ ರೀ. ಆಮೇಲೆ ಇಸ್ತ್ರಿ ಬಾಕ್ಸ್ ಇಂಥವೆಲ್ಲ ನೋಡ್ರಿ ಇಡಾಕ ಮಾಡಿದೇನೆ ರೀ. ಇದು ಎಷ್ಟು ತೆಗಿತೀರಿ ತೆಗೀರಿ, ಮತ್ತು ಎಷ್ಟು ಕ್ಲೀನ್ ಮಾಡ್ತೀರಿ ಮಾಡಿರಿ, ಅದು ಇದ್ದಕ್ಕಿದ್ದಂಗೆ ಇರ್ತೈತೆ ರೀ. ಮಧ್ಯಾಹ್ನದಂತ ನೋಡ್ರಿ ಎಲ್ಲ ಕೆಲಸ ಆದಂತರ ಇದನ್ನ ಕ್ಲೀನ್ ಮಾಡ್ಬೇಕಂತಂದು ಈಚೆ ಕಡೆ ಪಾರ್ಟ್ಸ್ ಅಟ್ಟ ಹಿಡ್ದೇನೆ ರೀ ನಾ ರೀ. ಈಚೆ ಕಡೆದು ಏನೂ ಹಿಡ್ ತಗೋ ನೋಡೇ ಅದನ್ನ ತೆಗದೇ ಇಲ್ಲ, ಅದನ್ನ ನೋಡೇ ಇಲ್ಲ ರೀ ನಾನು. ಈಚೆ ಕಡೆದು ನೋಡ್ರಿ ಬುಕ್ಸ್ ನೋಡ್ರಿ ಇವೆಲ್ಲ ರೀ. ಮಧ್ಯಾಹ್ನ ನನಗೂ ಖಾಲಿ ಟೈಮ್ ಸಿಕ್ಕಾನಿಲ್ಲ ರೀ, ಆ ಬುಕ್ಸು ಓದ್ಕೋತ ಕೂತಿರ್ತೀನಿ ನಾನು ರೀ. ಆಮೇಲೆ ಇವು ನೋಡ್ರಿ ಹೀಟ್ ಬಾಕ್ಸ್ ಆಗಲಿ ರೀ, ಆಮೇಲೆ ಔಷಧ ಬಾಟ್ಲಿಗಳಾಗಿದ್ರು ಇಂಥವೆಲ್ಲ ನೋಡ್ರಿ ಎಲ್ಲಿ ಇಡ್ತಾರೆ ಅವನ್ನೆಲ್ಲ ಅಲ್ಲೇ ಎಲ್ಲ ಇಟ್ಟಿರ್ತಾರೆ, ತುರುಕಿರ್ತಾರೆ. ನಾ ಹಿಂಗಾಗಿ ನೋಡ್ರಿ ಅವನ್ನೆಲ್ಲ ಫಸ್ಟ್ ಎಲ್ಲ ಕೆಳಗೆಲ್ಲ ತಕ್ಕೊಂಡು ಆಮೇಲೆ ಕ್ಲೀನಾಗೆಲ್ಲ ಝಾಡ್ಸ್ಕೊತೀನಿ ನೋಡ್ರಿ ಆ ಸೆಕ್ಷನ್ ಎಲ್ಲ ರೀ. ಇದು ಮ್ಯಾಗಿನ ಸೆಕ್ಷನ್, ಕೆಳಗಿನ ಸೆಕ್ಷನ್ ಒಂದೊಂದು ಪಾರ್ಟ್ಸ್ ಅಷ್ಟೇ ತೊಗೊಂಡೇನು ಮತ್ತು ರೀ. ಇಲ್ಲಿ ಈಚೆ ಕಡೆ ಸೈಡ್ ಈಗೇನು ನಾವು ಬಾಗ್ಲ ಮುಚ್ಚಿದಾರಲ್ಲ ರೀ, ಅವೇನಿನ್ನೂ ಏನು ತೊಗೊಂಡಿಲ್ಲ ರೀ. ಅದ್ರಾಗೆಲ್ಲ ಬುಕ್ಸ್ ಆಮೇಲೆ ಮತ್ತೇನ್ರ ಏನ್ರ ಅದಾವೆ ರೀ. ಹಿಂಗಾಗಿ ಅವನ್ನೇನು ತೊಗೊಂಡಿಲ್ಲ ರೀ ಇನ್ನೂ. ತ ಇದನ್ನ ಫಸ್ಟ್ ಮಾಡ್ಬೇಕಂತಂದು ಇದು ಒಂದೇ ತೊಗೊಂಡೇನು ನೋಡ್ರಿ. ಖಾಲಿ ಇದ್ದಾಗ ನೋಡ್ರಿ ನಿಮಗೂ ರೀ ಕೆಲಸ ಆಗಿರ್ತೈತಲ್ಲ, ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಮಾಡೋದು, ಒಮ್ಮೆ ಮಾಡೋದಕ್ಕಿಂತನೂ ರೀ ಒಮ್ಮೆ ಮಾಡಿ ಹೈರಾಣ ಆಗೋಕ್ಕಿಂತನೂ ರೀ ಇದು ನನಗೆ ಚಲೋ ಅನ್ಸತ್ತೆ ರೀ. ಒಮ್ಮೆ ಒಂದು ಸರ್ತಿ ಒಂದು ಸ್ವಲ್ಪ ರೀ, ಮತ್ತೊಂದು ಸರ್ತಿ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಮಾಡಕ್ಕೆ ನೋಡ್ರಿ. ನೋಡ್ಬೋದು ನೀವು ಇಲ್ಲಿ ಅದನ್ನ ಸ್ವಚ್ಛಂಗೆ ಝಾಡ್ಸ್ಕೊಂಡೇನಿಲ್ಲ ರೀ, ಎಲ್ಲ ಒರ್ಸ್ಕೊತ ನೋಡ್ರಿ. ದೂಸ್ ಭಾಳ ಬಿದ್ದೈತ್ರಿ ಅದೆಲ್ಲ ರೀ ಆ ಕಡೆ. ಅದು ಎಷ್ಟು ತೆಗಿದಿರ್ ತೆಗೀರಿ ನೀವು, ಮತ್ತೆ ಅಲ್ಲಿ ತಂದು ಇಟ್ಟೇ ಇರ್ತಾರೆ, ಅದನ್ನ ತುಂಬ್ಸೇ ಇರ್ತಿರ್ತಾರೆ ರೀ. ಹಿಂಗಾಗಿ ನೋಡ್ರಿ ಅವನ್ನೆಲ್ಲ ತೆಗೆದು ಸ್ವಚ್ಛಂಗಿ ಈಗ ತೆಗೆದಿಟ್ಕೊತೇನ್ರಲ್ಲ ಒರ್ಸ್ಕೊಂಡು ನೋಡ್ರಿ. ಇಲ್ಲಿ ಕಿರಾಣ ಅಂಗಡಿ ಸಂತೆ ತಂದದೆಲ್ಲ ಇಟ್ಟಿರ್ತೀವಿ ರೀ. ಸೋಪುಗಳಾಗಲಿ ರೀ, ಸಾಬೂನು ಪುಡಿ, ಸಾಬಾನ, ಆಮೇಲೆ ಮತ್ತೇನ್ರಿ ಸಂತೆ ಇರ್ತಿರ್ತೈತಲ್ಲ ಅದನ್ನೆಲ್ಲ ಅಲ್ಲೇ ಇಟ್ಟಿರ್ತೀವಿ ರೀ. ನೋಡ್ಬೋದು ನೀವು. ನೀವೆಲ್ಲ ಹೆಂಗೆ ಮಾಡ್ತೀರ ಅನ್ನೋದು ಹೇಳ್ರಿ. ನೋಡ್ಬೋದು ನೀವು ಇಲ್ಲಿ ಒಂದೊಂದು ಒಂದೊಂದು ಎಷ್ಟು ಜೋಡ್ಸಿಡ್ತಿಲ್ಲ ಅಷ್ಟು ಕಮ್ಮಿನೇ ಅನ್ಸತ್ತೆ ರೀ ಮನ್ಯಾಗ ಮಾತ್ರ ರೀ.
ನೋಡಿರಿ ಇದು ದೀಪಕ್ಕೆ ಹಚ್ಚು ಏನಿದು ಏನಿಲ್ಲ ರೀ, ಎಕ್ಸ್ಟ್ರಾ ಇರ್ತಾವೆ ರೀ. ಅಂದ್ರೆ ತಿಂಗಳದ ಕಿರಾಣಿ ಅಂಗಡಿ ಕಿರಾಣಿ ಅಂಗಡಿ ಸಂತೆ ಅಂತ ತಂದಿರ್ತೀವಲ್ಲ ರೀ, ಅದನ್ನ ಎಲ್ಲ ಇಲ್ಲೇ ತೆಗೆದಿಟ್ಟಿರ್ತೀವಿ ರೀ. ಹಿಂಗಾಗಿ ಈಗ ಇತ್ತು ರೀ ನಾನು ಹಿಂಗಾಗಿ ಅದನ್ನೇನು ಇದು ಮಾಡಿಲ್ಲ ರೀ. ಇವು ಸೋಪ್ ನೋಡಿರಿ, ಇವು ಮೈಗೆ ಹಚ್ಚೋ ಸೋಪ್ ಅದಾವೆ ರೀ. ಇವು ಹೋಮ್ ಮೇಡ್ ರೆಡಿ ಮಾಡಿದ್ದು ಅದಾವತ್ತ ರೀ. ಇಲ್ಲಿದೇನಲ್ಲ ರೀ, ಇವ ಕೇರಳದಿಂದ ತರ್ಸಿದ್ದೈತೆ ರೀ. ಅಂದ್ರೆ ಹೋಗಿರ್ರಿ, ಹಿಂಗಾಗಿ ಅಲ್ಲಿ ತರ್ಸೈತೆ ನೋಡ್ಬೋದು ನೀವು. ಚಲೋ ಅದಾವ ಮಾತ್ರ, ಯೂಸ್ ಮಾಡೋಕ್ಕೂ ಚಲೋ ಅದಾವೆ ರೀ. ಆಮೇಲೆ ಇದನ್ನು ಹಾಕವ್ರು ಸಾಫ್ಟ್ ಅದಾವ ಮಾತ್ರ ರೀ. ಇದನ್ನ ಹಂಗೇನು ಇದನ್ನ ಇಲ್ಲ, ಕೆಮಿಕಲ್ ಮಿಕ್ಸ್ ಇಲ್ಲ ಅಂತಾರೆ ಮಾತ್ರ ರೀ ಇದ್ರೊಳಗೆ. ನೋಡ್ಬೋದು ನೀವು ಇಲ್ಲಿ ಎಲ್ಲ ಏನಿಲ್ಲ ರೀ, ಒಂದು ಸೈಡ್ ಸೋಪ್ಗಳೆಲ್ಲ ಒಂದು ಸೈಡ್ ಮಾಡ್ಕೊತೀನಿ ರೀ. ಆಮೇಲೆ ಏನಿಲ್ಲ ರೀ, ಉಳ್ಕಾದೇನಿಲ್ಲ ರೀ ಸಂತಿಗಳು ನೋಡ್ರಿ, ಕಿರಾಣಿ ಅಂಗಡಿ ಸಂತಿ, ಉಪ್ಪು, ಆಮೇಲೆ ಐತೇನು ರೀ ಪಿತಾಂಬರ್ ಪೌಡರ್ ಅದು ರೀ, ಹಿಂಗೆ ಇವೆಲ್ಲ ನೋಡಿರಿ ನೋಡ್ಬೋದು ನೀವು. ಇದು ನೋಡಿರಿ ಐರನ್ ಬಾಕ್ಸ್ ನೋಡಿರಿ, ಇದನ್ನ ಎಷ್ಟು ತೆಗ್ದು ತೆಗೆದ್ರಿ ಮತ್ತೆ ವಾಪಸ್ ತೆಗೆದು ಸೈಡಕ್ಕೆ ಇಟ್ಟೇ ಇರ್ತಾರತನ್ ರೀ. ಅದ್ರ ಎಟ್ಟು ಇಡ್ತೀರಿ ಇಡ್ರಿ, ಮತ್ತೆ ಸೈಡಕ್ಕೆ ತಂದು ತಂದೇ ಇರ್ತಾರತನ್ ರೀ. ಮಕ್ಕಳ ಮನೆ ನಾನು ಹಿಂಗೆ ಅಲ್ರಿ ನೋಡಿರಿ. ಇವು ನೋಡಿರಿ, ಇವ ಕೊಬ್ಬರಿ ಎಣ್ಣೆ ಬಾಟಲ್ಸ್ ಅದು ನೋಡಿರಿ. ಒಮ್ಮೆ ತಂದಿರ್ತೀವಿ ನಾನು, ಹಿಂಗಾಗಿ ರೀ ಅವನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕಾಕತ್ರಿ. ದೂಸ್ ಬಿದ್ದಿತ್ತು ಮತ್ತು ಮೇನ್ ಅಂದ್ರೆ ರೀ ಅವೆಲ್ಲ ರೀ ಅಷ್ಟು ಒಳಗದಾವ ಅಂದ್ರೂ ದೂಸ್ ಬಿದ್ದಿರ್ತಾವೆ, ತೆಗ್ದು ತೆಗೆದು ಬಿಡ್ತಾರೆ ರೀ. ಹಿಂಗಾಗಿ ಅದ್ರ ಬಾಗ್ಲ ತೆಗೆದು ಬಿಟ್ರೆ ಅಂದ್ರೆ ತಗೋರು ದೂಸ್ ಹೋಗೇ ಇರ್ತೈತೆ ರೀ, ಅದು ಎಷ್ಟು ಪ್ಯಾಕ್ ಇದ್ರೂ ರೀ. ನೋಡ್ಬೋದು ನೀವು ಇಲ್ಲಿ ನೋಡ್ರಿಲ್ಲ, ಆಲ್ಮೋಸ್ಟ್ ನೋಡ್ರಿ ಎಲ್ಲ ಚೆಂದಾಗಿ ಹಚ್ಕೊಂಡೇನಿ ರೀ. ನೋಡ್ರಿ ಹೆಂಗೆ ಅನ್ಸುತ್ತೆ ನಿಮ್ಗೆ. ಮತ್ತೇನ್ರಿ ಚೇಂಜ್ ಮಾಡ್ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ಆಮೇಲೆ ಅಷ್ಟು ಆದ ನಂತರ ನೋಡ್ರಿ ಟೈಮ್ ಹೋಗಿದ್ದನ ಗೊತ್ತಾಗಿಲ್ಲ ರೀ. ಅದು ಅಷ್ಟೇ ಕ್ಲೀನ್ ಮಾಡಾಕನ ಈಗ ನಿಮ್ಮ ಜೊತೆನ ಐದಾರು ನಿಮಿಷದ ವಿಡಿಯೋ ಅಷ್ಟು ಶೇರ್ ಮಾಡ್ಕೊಂಡಿರ್ಬೇಕಾರೆ ಆದ್ರೂ ರೀ ಅದು ಮಿನಿಮಮ್ ಇಲ್ಲಂದ್ರೂ ಒಂದು ಎರಡೂವರೆ ತಾಸು ಹಿಡ್ದತ್ರಿ ನಂಗೆಲ್ಲ ಕ್ಲೀನ್ ಮಾಡಿ ಸ್ವಚ್ಛಂಗೆ ಹಚ್ಕೋಬೇಕಾರ ರೀ. ನಾನು ಹೆಂಗಿದ್ರು ಟೈಮ್ ಆಗೈತೆ, ನನ್ನ ಸಂಜೆ ಆಗೈತೆ ರೀ. ಇನ್ನು ಸಂಜೆ ಕೆಲಸ ಅದು ಮಾಡ್ಕೋಬೇಕಂತಂದು ಏನು ಮಾಡೀನಿ ರೀ, ಕಸ ಎಲ್ಲ ಗುಡಿಸಿ ದೇವ್ರ ಮುಂದೆ ದೀಪ ಅದು ಹಚ್ಚಿ ಮಾಡೀನಿಲ್ಲ ರೀ. ಮಕ್ಳು ಬರೋಣ ಅವ್ರಿಗೆ ಎಷ್ಟು ಹೋಮ್ವರ್ಕ್ ಅದು ಹೇಳಿಸ್ಕೊಟ್ಟು ಈಗ ನೋಡಿ ಸಂಜೆದು ಮಾಡ್ಬೇಕಂತಂದು ಅಕ್ಕಿ ಅನ್ನ ಮಾಡ್ಬೇಕಂತಂದು ನೋಡಿರಿ ಅಕ್ಕಿ ತೊಳೆದು ಕುಕ್ಕರ್ ಹಚ್ಚತ್ತೇನೆ ರೀ. ಒಂದು ಕಡೆ ಸೈಡ ಬ್ಯಾಳಿ ಕುದಿಯಾಕೆ ಹೋಗದೇನು ರೀ. ನೋಡ್ಬೋದು ನೀವು ಇಲ್ಲಿ ಬ್ಯಾಳಿ ಕುದಿಯಾಕೆ ಹೋಗದೇನು ರೀ. ಈಗೇನಿಲ್ಲ ರೀ ಗೊಂಜಾಳ ರೊಟ್ಟಿ ಮಾಡ್ಬೇಕಂತಂದು ನೋಡಿರಿ ಹಿಟ್ಟು ಕೆಣ್ಸ್ಕೊತೇನೆ ರೀ. ಗೊಂಜಾಳ ರೊಟ್ಟಿ ರೀ ಲೇಟ್ ಆಕತ್ ಮಾತ್ರ ರೀ, ಯಾಕಂದ್ರೆ ರೀ ಅವು ಒಲೆ ಮೇಲೆ ಬೇಯ್ತಾವ್ರದ್ದು ದೌಡ, ಗ್ಯಾಸ್ ಮೇಲೆ ಮಾತ್ರ ಬೇಯಂಗಿಲ್ಲ ರೀ ಬೇಗ ಅವ. ಹಿಂಗಾಗಿ ಒಲ್ಲೆ ಆಗೈತೆ ರೀ, ಬ್ಯಾಸ್ರ ಬಂದೈತೆ ರೀ, ಏನರ ಮಾಡಿಬಿಡ್ಬೇಕಂದಿನಿ ರೀ. ಆದ್ರೆ ಇಲ್ಲಿ ಮತ್ತೇನು ಅನ್ಸೈತೆ ರೀ, ಪ ಇಲ್ಲ ಕಾಯಿಪಲ್ಲೆನೂ ಐತೆ, ಹಿಂಗಿದ್ರು ಪಲ್ಯ ರೊಟ್ಟಿ ಮಾಡ್ರೆ ಆತತಂದ್ರಿ ಪಲ್ಯ ರೊಟ್ಟಿ ಮಾಡತ್ತೇನೆ ನೋಡಿರಿ. ನೋಡ್ಬೋದು ನೀವು ಇಲ್ಲಿ ಇದು ಗೊಂಜಾಳ ರೊಟ್ಟಿ ಹಿಟ್ಟು ಐತ್ರಿ, ಗೊಂಜಾಳ ರೊಟ್ಟಿ ಮಾಡ್ಕೊತೇನೆ ರೀ. ಇದು ಚೆಂದಾಗಿ ನಾದ್ಬೇಕಾಕತ್ರಿ, ಇಲ್ಲಾರ ಬರುದಿಲ್ಲ ರೀ ಅವು ರೊಟ್ಟಿ. ನೋಡ್ಬೋದು ನೀವು ಇಲ್ಲಿ ನಾದೇನಿಲ್ಲ ರೀ. ಈಗ ನೋಡಿರಿ ರೊಟ್ಟಿ ಬಡಿದು ರೀ.
ನೋಡ್ರಿ ಇಲ್ಲಿ ಈಗ ಅಂದ್ರೆ ಹಿಂಗೆ ಚೆನ್ನಾಗಿ ನಾದ್ಕೊಂಡು ಮಾಡಿ ಬಡಿತಂದ್ರೆ ತಿಳ್ಕೊಂಡು ರೊಟ್ಟಿ ಚಂದ ಬರ್ತಾವ್ರಿ ಅವ್ರಿ. ಹಿಂಗೆ ಮೇಲೆ ಮೇಲೆ ನಾದ್ಕೊಂಡು ಇದು ಮಾಡ್ರೂ ಬರೋದಿಲ್ಲ ರೀ ಅವ. ಮಾಡೇನ್ರಿ ಈಗ ರೊಟ್ಟಿ ಅದು ಮಾಡೀನಿಲ್ರಿ ನೋಡಿರಿ, ಲಾಸ್ಟ್ ರೊಟ್ಟಿ ಐತೆ ಅದನ್ನ. ಹಿಟ್ಟು ಭಾಳ ಬ ಹಾ ಇದನ್ನ ಆಕತ್ರಿ. ಹಿಂಗೆ ಬಡಿ ಬಂದಿಲ್ಲ ರೀ ಸೈಡ್ಗೆ ಅದು ಎಲ್ಲ ನೋಡ್ರಿ ರಟ್ಟಾಗಿರ್ತೈತೆ ರೀ ಅದೆಲ್ಲ ರೀ. ಅದೊಂದು ರೀತಿ ತೊಳಿದು ಮತ್ತು ಎಕ್ಸ್ಟ್ರಾ ಕೆಲಸ ರೀ ಮತ್ತು ಐತ್ರಿ ಅವಾಗ. ನೋಡ್ಬೋದು ನೀವು ಇಲ್ಲಿ ಲಾಸ್ಟ್ನೇ ರೊಟ್ಟಿ ಐತ್ರಿ. ಹಿಂಗಾಗಿ ಅದನ್ನೆಲ್ಲ ಹಿಟ್ಟೆಲ್ಲ ತೆಗೆದು ಚೆನ್ನಾಗಿ ಅದನ್ನು ರೊಟ್ಟಿ ಬೇಯಿಸ್ಕೊಂಡೇನಲ್ರಿ. ಈಗ ಸಬ್ಬಸ್ಗಿ ಪಲ್ಯ ಒಗ್ಗರಣೆ ಹಾಕ್ಬೇಕಂತಂದ್ರೆ ನೋಡ್ರಿ, ರೊಟ್ಟಿ ಜೊತೆ ಪಲ್ಯ ಇದ್ರನ ಚಲೋ ಆತಂದ್ರೆ ನೋಡ್ರಿ. ಈಗ ರೊಟ್ಟಿ ಜೊತೆ ಪಲ್ಯ ಮಾಡ್ಬೇಕಂತಂದು ನೋಡ್ರಿ ಸಬ್ಬಸ್ಗಿ ಪಲ್ಯ ರೀ. ಒಂದು ಎರಡು ಸ್ಪೂನ್ ಎಣ್ಣೆ ತೊಗೊಂಡೇನಿಲ್ರಿ, ಅದ್ರೊಳಗೆ ಸಾಸ್ವೆ ಹಾಕಿ ಇದು ನೋಡ್ರಿ ಹಸಿ ಖಾರದ ಇದನ್ನ ರೀ ಆಡ್ಕೊಂಡೇನೈತೇನು ರೀ ಕಲ್ಲಾಗ. ಹಸಿ ಕಾ ಹಸಿ ಮೆಣ್ಸಿಕಾಯಿ ಆಮೇಲೆ ಬೆಳ್ಳುಳ್ಳಿ ಉಪ್ಪು ಜೀರಿಗೆ ಹಾಕಿನಿಲ್ರಿ. ಅದನ್ನ ಚೆನ್ನಾಗಿ ಸಣ್ಣಂಗೆ ಜಜ್ಜಿನಿಲ್ರಿ. ಒಗ್ಗರಣೆ ಕೊಟ್ಟಿದ್ದನ್ನ ಅದ್ರೊಳಗಿನಿಲ್ಲ. ಈಗ ಸಬ್ಬಸ್ಗಿ ನೋಡ್ರಿ ಪಲ್ಯ ಸೋಸಿ ಚೆನ್ನಾಗಿ ಕಟ್ ಮಾಡ್ಕೊ ಸಣ್ಣಂಗೆ ಕಟ್ ಮಾಡ್ಕೋದತ್ತನ್ನ ಕಟ್ ಮಾಡ್ಕೊಂಡು ತೊಳೆದು ಹಾಕಿ ತಿರ್ವ್ಯಾಡ್ದು ನೋಡ್ರಿ. ಇವಾಗ ಬ್ಯಾಳಿ ನೆನೆ ಇಟ್ಟಿನಿ ರೀ ನಾ ಮೊದ್ಲು ರೀ. ಹೆಸ್ರು ಬ್ಯಾಳೆ ಇದಾವೆ ರೀ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೆನೆ ಇಟ್ಟು ಹಾಕಿರ್ನು ಏನು ಅಡ್ಡಿ ಇಲ್ಲ ರೀ. ನೋಡ್ಬೋದು ನೀವು. ಈಗ ತಾನಾಗಿ ನಾ ಏನಂತೂ ನೀರು ಹಾಕಿಲ್ಲ ನೋಡ್ಬೋದು ನೀವು. ಈಗ ಅಷ್ಟು ನೀರು ಬಿಟ್ಟೈತ್ರಿ ಅದು. ಅಷ್ಟು ನೀರು ಮೇಲೆನೇನಿಲ್ಲ ರೀ ಇದನ್ನ ಹಾಕತ್ರಿ ಅದು ಕುದೀತೈತಿ ನೋಡಿ. ಇದನ್ನಾಗಿ ನೋಡ್ರಿ ನೀರು ಅಟ್ಸ ನೋಡ್ರಿ ಎಲ್ಲ ಪಲ್ಯನೂ ಕುದ್ದತ್ರಿ ಈಗ ಚೆನ್ನಾಗಿ. ಒಂದು ಭಾಳ ಆದ್ರೆ ಒಂದು ಐದರಿಂದ ಆರು ನಿಮಿಷ ಹತ್ತದ್ರಿ ಪಲ್ಯ ಕುದಿಯಾಕ. ನೋಡ್ಬೋದು ನೀವು ಇಲ್ಲಿ ಪಲ್ಯ ಅದು ಕುದ್ದ ಆದ ನಂತರ ನೋಡ್ರಿ ಕೆಲಸದು ಭಾಳ ಐತ್ರಿ ಇನ್ನೂ. ಹಿಂಗಾಗಿ ಭಾಂಡೆ ಅದು ಇದ್ದು ರೀ. ಹಿಂಗಾಗಿ ವ್ಲಾಗ್ ಏನು ಕಂಟಿನ್ಯೂ ಮಾಡಿಲ್ಲ ಮುಂದ್ರೇನು ರೀ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಭಾಂಡೆ ತಿಕ್ಕೋದವ್ರಿ. ಇನ್ನು ಅಲ್ಲಿಗೆ ವ್ಲಾಗ್ ಎಂಡ್ ಮಾಡತ್ತೀನಿ ರೀ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಒಳಗೆ ವ್ಲಾಗ್ ತ್ರೋಗ. ಅಲ್ಲಿವರೆಗೂ ಬಾಯ್ ಬಾಯ್. ಇಷ್ಟೆಲ್ಲ ತಿಕ್ಕೊಂಡ ಇನ್ನೂ ಗ್ಯಾಸ್ ಕಟ್ಟೆ ಅದು ಒರ್ಸೋದ್ರಿ. ಹಿಂಗಾಗಿ ವ್ಲಾಗ್ ಏನು ಕಂಟಿನ್ಯೂ ಮಾಡತ್ತಿಲ್ಲ ರೀ. ಎಲ್ಲರಿಗೂ ಧನ್ಯವಾದಗಳು.